ಬೆಲ್ಜಿಯಂನಿಂದ ಬಂದಿದ್ದಾರೆ. ಥಾಮಸ್ ಅಂತ ಹೆಸರು. ಗುರುಗಳದ್ದು?
ಹಿಮಾಲಯ.
ಹಿಮಾಲಯ.
ಪ್ರಾಣಾಯಾಮ, ಸ್ವಾಮಿ ಪ್ರಾಣಾಯಾಮ.
ಸ್ವಾಮಿ ಪ್ರಾಣಾಯಾಮ, ಹಿಮಾಲಯದಿಂದ ಬಂದಿದ್ದಾರೆ ಇವರು ಥಾಮಸ್. ಇವಾಗ ಅವರಿಗೆ ನಮ್ಮ ಸಮ್ಮೇಳನಕ್ಕೆ ಬಂದಿದ್ದಾರೆ, ಯೋಗ ಸಮ್ಮೇಳನಕ್ಕೆ. ಸೊ ನಿಮ್ಗೆ ಅಭಿಪ್ರಾಯ, कैसा लगा सम्मेलन? ಯೋಗ ಸಮ್ಮೇಳನ.
ये सम्मेलन में जैसा
5000 ವರ್ಷಗಳಷ್ಟು ಹಳೆಯದಾದ ಯೋಗವನ್ನ ಜಗತ್ತಿಗೆ ನೀಡಿದ್ದು ನಮ್ಮ ಭಾರತ ದೇಶ. ಆರೋಗ್ಯಕ್ಕಾಗಿ ಇರುವ ನೂರಾರು ವಿವಿಧ ರೀತಿಯ ವೈದ್ಯಕೀಯ ಪದ್ಧತಿಗಳನ್ನ ಹಾಗೂ ಪ್ರದರ್ಶನಗಳನ್ನ ಮತ್ತು ಅದರ ಮಹತ್ವಗಳನ್ನ ಪ್ರಪಂಚದಲ್ಲಿಯೇ ಅತ್ಯುತ್ತಮವಾದ ಎಲ್ಲ ರೀತಿಯ ವೈದ್ಯಕೀಯ ಜ್ಞಾನಿಗಳಿಂದ ಉಪನ್ಯಾಸ ನೀಡಿದ್ದು ಮನಮೋಹಕವಾಗಿತ್ತು. ಹೌದು, 2024ರ ವಿಶ್ವ ಗ್ಲೋಬಲ್ ಯೋಗ ಸಮ್ಮೇಳನವು ಇತ್ತೀಚೆಗೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಸಮ್ಮಿಟ್ನಲ್ಲಿ Indonesia, Japan, America, Nigeria, Nepal ಸೇರಿದಂತೆ ಸುಮಾರು 52 ದೇಶದ ಯೋಗ ಸಾಧಕರು ಹಾಗೂ ಯೋಗಪಟುಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತರುವುದಲ್ಲದೆ, ನಮ್ಮ ಹೆಮ್ಮೆಯ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಿಂದ 25 ಜನ ಯೋಗ ಸಾಧಕರು ಹಾಗೂ ಸಾಧಕಿಯರು ಭಾಗವಹಿಸಿ ನೃತ್ಯ ಯೋಗ ಪ್ರದರ್ಶನವನ್ನ ನೀಡಿ ಸೈ ಎನಿಸಿಕೊಂಡಿದ್ದಾರೆ. ವಿವಿಧ ದೇಶಗಳ ಯೋಗ ಸಾಧಕರನ್ನ ಮಾತನಾಡಿಸಿದಾಗ ನಮ್ಮ ದೇಶದ ಯೋಗ ಪದ್ಧತಿಯನ್ನ ಮತ್ತು ನಮ್ಮ ದೇಶವನ್ನ ಅತ್ಯಂತ ಗೌರವ ಹಾಗೂ ಪ್ರೀತಿ ಮತ್ತು ಅಭಿಮಾನದಿಂದ ಶ್ಲಾಘಿಸಿದ್ದು ಮಾತ್ರ ಅಮೋಘ. ಆಯುರ್ವೇದಿಕ್ ಮೆಡಿಕಲ್ ಯೋಗ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್.ಎಸ್. ಹಿರೇಮಠ ಅವರ ನೇತೃತ್ವದಲ್ಲಿ ಗದಗ ಜಿಲ್ಲೆಯ 130 ಜನ ಈ ಅಂತಾರಾಷ್ಟ್ರೀಯ ಯೋಗ ಸಮ್ಮೇಳನದಲ್ಲಿ ಭಾಗವಹಿಸಿದ್ದರು.
ಥಾಮಸ್ ಅಂತ ಹೆಸರು. ಗುರುಗಳು?
ಶಿರಹಟ್ಟಿಯ ಬಸವರಾಜ ಸಂಗಪ್ ಶೆಟ್ಟರ್ ಸಮ್ಮೇಳನದಲ್ಲಿ ಅನ್ಯ ಭಾಷಿಕರಿಗೆ ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ವಿವರ ಮತ್ತು ಮಾಹಿತಿ ನೀಡಿದ್ದು ಅವಿಸ್ಮರಣೀಯವಾಗಿತ್ತು. ಜಗತ್ತಿನ ವಿವಿಧ ದೇಶಗಳಿಂದ ಸುಮಾರು 5000ಕ್ಕೂ ಹೆಚ್ಚು ಜನ ಯೋಗ ಸಾಧಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
सम्मेलन में जैसा वो गारमेंट फैक्ट्री में जाएगा, you go to garment factory, one thread yellow, one thread red, one thread green, mixing, mixing, and then finally beautiful cloth coming out of garment factory. Like this, Vishwa Sammelan is like thousands of thousands of different colors of threads are weaving together and beautiful cloth coming out. This is the feeling. So beautiful, so nice.
ಸಮ್ಮೇಳನ?
Beautiful summit. I'm here with a message. Yes, coming, connecting, inspiring, and enlightening. And for that, I give a short three-step plan. First one, bring your attention to this intuitive knowing of I exist. So everyone here exists. So let us bring the attention here. Step two, keep the attention in this intuitive sense and gently breathe in and out.
Thank you, sir.
Step three, start with 15 minutes in the morning and 15 minutes in the evening, and do this every day. Determination, consistency, this is the key. Who will be the winner here? All right, Om Namah Shivaya.
Om Namah Shivaya.
बोलो भारत माता की वंदे।
जय।
ಹಾಂ, ಮಾತಾಡಿ.
क्या नाम है बॉस? क्या नाम है?
मेरा तारा विक्रम थापा।
उधर से। कहाँ से आए हो?
नेपाल से।
नेपाल। अब कैसा लग रहा है?
अभी अच्छा लग रहा है, अच्छा लग रहा है।
अब योगा कितने वर्ष से कर रहे हैं?
योगा तो अभी 14 इयर्स से।
14 इयर्स से योगा कर रहे हैं। आप कितने इयर्स कर रहे हैं योगा?
योगा 1 ईयर से।
1 ईयर। आप?
कैसा लगा कर्नाटक?
बहुत अच्छा, बहुत सुंदर, फैंटास्टिक।
घूमने वाली जगह है, अच्छा है। और कन्नड़ लैंग्वेज कैसा लग रहा है?
वो भी ठीक है, वो भी ठीक है, लेकिन समझ नहीं आता। समझ नहीं आता, दिक्कत है।
आप ಕನ್ನಡ ಸುಂದರವಾಗಿದೆ ಭಾಷೆ.
हाँ, बहुत अच्छा।
ಕನ್ನಡ ಭಾಷೆ.
ಕನ್ನಡ ಭಾಷೆ, ಕನ್ನಡ ಭಾಷೆ ಸುಂದರ.
ಸುಂದರವಾಗಿದೆ. ಸುಂದರವಾಗಿದೆ.
ಸುಂದರವಾಗಿದೆ.
Yes, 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 thank you.
ಸುಂದರವಾಗಿದೆ.
ಚಪ್ಪಾಳೆ.
ಕನ್ನಡ ಭಾಷೆ ಸುಂದರವಾಗಿದೆ. आप इधर बोलिए.
ಕನ್ನಡ ಭಾಷೆ ಸುಂದರವಾಗಿದೆ.
ಕನ್ನಡ ಭಾಷೆ.
ಕನ್ನಡ ಭಾಷೆ ಸುಂದರ ಆಗಿದೆ.
ಎಸ್.
ಸುಂದರವಾಗಿದೆ.
ಕನ್ನಡ, ಕನ್ನಡ ಬರುತ್ತೆ.
ಬರುತ್ತೆ.
ಎಸ್.
ಕನ್ನಡ ಭಾಷೆ ಸುಂದರವಾಗಿದೆ, ಬೋಲೋ.
अच्छा हो गया, अच्छा.
ಸುಂದರವಾಗಿದೆ.
ಸುಂದರವಾಗಿದೆ.
Yes, thank you, thank you, thank you.
Kannada ಭಾಷೆ ಸುಂದರವಾಗಿದೆ.
ಸುಂದರವಾಗಿದೆ.
ಸುಂದರವಾದ.